ಕಾಂಡ ಪುಂಡರೀಕಾಣಿ ಸಮೋದ್ರಾಕ್ಷಗ್ರಾಹಿಮೇ ಇಂತಿ ಜಾನಸ್ತುವಂತ ಶ್ರೀನಾರಾಯಣ ಗುರುದೇವತಾ ಮೂರ್ತಿಯು ಪೂಜಾ ಮಂಟಪದಲ್ಲಿ ಆವಾಹಿತರಾಗಿ ಇಲ್ಲಿ ಮಾಡಲ್ಪಟ್ಟ ಧೂಪ ದೀಪ ನೈವೇದ್ಯಾದಿ ಷೋಡಶೋಪಚಾರ ಪೂಜೆಯಿಂದಲೋ ಶುದ್ಧೋದಕದಿಂದಲೋ ಕ್ಷೀರಾಭಿಷೇಕದಿಂದಲೋ ದಧಿ ಸ್ನಾನದಿಂದಲೋ ಮಧು ಸ್ನಾನದಿಂದಲೋ ಶರ್ಕರ ಸ್ನಾನದಿಂದಲೋ ಬಂಡಾಭಿಷೇಕ ಸ್ನಾನದಿಂದಲೋ ಹಾಗೂ ಕಲಶಾಭಿಷೇಕದಿಂದಲೋ ಸಂತೋಷಪಟ್ಟು ಮಾಡಿಸಿದಂಥ ಯಜಮಾನನಿಗೆ ನೋಡ್ತಕ್ಕಂಥ ಸದ್ಭಕ್ತರಿಗೆ ದಶ ದಿಕ್ಕಿನಲ್ಲಿ ಬರತಕ್ಕಂಥ ಅಪಮೃತ್ಯು ಕಾಲಮೃತ್ಯು ಘೋರಮೃತ್ಯು ಪೈಶಾಚಿತ ಮೃತ್ಯು ಮೃತ್ಯು ಪೀಡೆಗಳನ್ನೇ ಪರಿಹಾರ ಮಾಡಿ ಇಷ್ಟಾರ್ಥವನ್ನೇ ಅನುಗ್ರಹಿಸಬೇಕೆಂದ ಧ್ಯಾನಾವಸಾನದಲ್ಲಿ ಪುಷ್ಪಾರ್ಚನೆ ನಮಸ್ಕರಿಸಬೇಕು. ನಾರಾಯಣ ಗುರುದೇವತಾಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಹಾಗೆ ಕಲಶದಲ್ಲಿ ಇಪ್ಪತ್ತೆಂಟು ಕಲೆಯನ್ನು ಕೊಟ್ಟು ಆ ಕಲಶ ಪಂಚಾಮೃತ ಅಭಿಷೇಕ ಮಾಡಿದ ನಂತರದಲ್ಲಿ ಕೊನೆಯ ಭಾಗದಲ್ಲಿ ಆ ಕಲಶವನ್ನು ಅಭಿಷೇಕ ಮಾಡಿದಾಗ ಆ ಇಪ್ಪತ್ತೆಂಟು ಕಲೆಗಳು ಬಿಂಬದಲ್ಲಿ ನಿಂತು ಶಕ್ತಿ ಚೈತನ್ಯವನ್ನು ಕೊಡ್ತದಂತೆ. ಅದೇ ರೀತಿಯಲ್ಲಿ ಕೊಟ್ಟಂತಹ ಬಿಂಬ ಅದೇ ರೀತಿಯಲ್ಲಿ ಕೊಟ್ಟಂತಹ ಬಿಂಬದಲ್ಲಿ ಸ್ಥಿರವಾಗಿ ಕಲೆಯಾಗಿ ನಿಂತುಕೊಂಡು ನಾವು ಮಾಡುವಂಥ ವ್ಯವಹಾರ, ಮಾಡ್ತಕ್ಕಂಥ ಉದ್ಯೋಗ, ಹೋದಲ್ಲಿ ಬಂದಲ್ಲಿ ಮಾಡುವಂತಹ ವೃತ್ತಿಯಲ್ಲಿ ದಿನೇ ದಿನೇ ಅಭಿವೃದ್ಧಿಯನ್ನು ಕೊಟ್ಟು ಈ ಜಾಗದಲ್ಲಿ ಶಕ್ತಿ ಚೈತನ್ಯವನ್ನು ಸನ್ನಿವೇಶಿಸಿ ಆ ನಾರಾಯಣಗಳು ಸರ್ವ ಜನರನ್ನು ಎಳೆದುಕೊಂಡು ಬಂದು ಇಲ್ಲಿ ಸಮಾಜ ಸೇವೆಯನ್ನು ಮಾಡುವಂತಹ ಯೋಗ ಭಾಗ್ಯವನ್ನ ಹಾಗೂ ನಿಮಗೆ ನೋಡುವಂತಹ ಭಾಗ್ಯವನ್ನ ಆ ದೇವರು ಕರುಣಿಸಲಿ. ಇನ್ನೂ ಹೆಚ್ಚಿನ ದೇವತಾ ಕಾರ್ಯ ಮಾಡುವಂತಹ ಸದ್ಬುದ್ಧಿಯನ್ನ ಸದ್ಧರ್ಮವನ್ನ.
ಶ್ರೀ ಗುರು ನಾರಾಯಣ ನಾರಾಯಣ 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 ಶ್ರೀ ಗುರು ನಾರಾಯಣ.